Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ಜೀತ್ ಮೀಡಿಯಾ ನೆಟ್‌ವರ್ಕ್ ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗಳಿಗೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿಯಿಂದ ಅನಂತ ಕೋಟಿ ವಂದನೆಗಳು. ವೀಕ್ಷಕರೇ, ಇವತ್ತಿನ ಸಂಚಿಕೆ ಮಾತ್ರ ಬಹಳ ಇಂಪಾರ್ಟೆಂಟ್ ಆಗಿದೆ. ಈ ಒಂದು ಪ್ರಕೃತಿಯಲ್ಲಿ ಬೆಳ್ಳುಳ್ಳಿಯ ರೆಮಿಡಿಯನ್ನ ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ವೀಕ್ಷಕರೇ, ಇವತ್ತಿನ ದಿನಮಾನದಲ್ಲಿ ಸಾಕಷ್ಟು ನೆಗೆಟಿವ್ ಎನರ್ಜಿ ಅನ್ನೋದು ನಮ್ಮ ಜೀವನಕ್ಕೆ ಬ್ಲಾಕೇಜಸ್, ಅಡೆತಡೆಗಳ ಅನ್ನೋದು ಸಾಕಷ್ಟು ಬರ್ತಾ ಇರುತ್ತೆ. ಕಷ್ಟಪಟ್ಟು ತುಂಬ ಕೆಲಸ ಮಾಡ್ತಾ ಇರ್ತೀವಿ, ಹಗಲು ರಾತ್ರಿ ಅನ್ನೋದೇ ದುಡಿತಾ ಇರ್ತೀವಿ. ಆದರೆ ಪ್ರತಿಫಲ ಅಂತ ಬಂದಾಗ, ರಿಸಲ್ಟ್ ಅಂತ ಬಂದಾಗ ಅದು ನಮಗೆ ಝೀರೋ ಆಗಿರುತ್ತೆ, ಶೂನ್ಯ ಆಗಿರುತ್ತೆ. ಏನು ಮಾಡಬೇಕು? ನಮಗೆ ತುಂಬ ಅಂದರೆ ತುಂಬ ಮನಸ್ಸು ಕೆಟ್ಟು ಹೋಗುತ್ತೆ. ಇಲ್ಲ ಗುರುಗಳೇ, ನಾವು ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೀವಿ, ಹಗಲು ರಾತ್ರಿ ಕಷ್ಟಪಟ್ಟು ದುಡಿತೀವಿ, ಆದರೆ ತಿಂಗಳ ಕೊನೆಗೆ ನಮಗೆ ಸ್ಯಾಲ್ರಿ ಅಂತ ಏನು ಬರುತ್ತೆ ಅಥವಾ ಕೈಗೆ ಹಣ ಅಂತ ಏನು ಬರುತ್ತೆ, ಅದು ಹೀಗೆ ಬರುತ್ತೆ, ಹೀಗೆ ಹೊರಟು ಹೋಗುತ್ತೆ. ಯಾವುದೇ ರೀತಿಯ ಜೀವನದಲ್ಲಿ ಅಭಿವೃದ್ಧಿ ಅನ್ನೋದೇ ಇಲ್ಲ. ಏನು ಮಾಡಬೇಕು? ಈ ಒಂದು ಸಮಸ್ಯೆ ಬಂದಾಗ ಈ ಬೆಳ್ಳುಳ್ಳಿ ಅನ್ನೋದು ರಾಮಬಾಣದಂತೆ ಕೆಲಸ ಮಾಡುತ್ತೆ. ಯಾಕೆಂದ್ರೆ ಈ ಬೆಳ್ಳುಳ್ಳಿ ಇದೆಯಲ್ಲ, ಇದಕ್ಕೆ ಇರುವಂತಹ ಶಕ್ತಿಯನ್ನ ನೀವು ತಿಳ್ಕೊಂಡ್ಬಿಟ್ರೆ ಅಗಾಧವಾದಂಥ ಅಚ್ಚರಿ ತಕ್ಷಣ ನಿಮಗಾಗತ್ತೆ. ಹಾಗಾಗಿ ವೀಕ್ಷಕರೇ, ಈ ವಿಡಿಯೋನ ಸ್ವಲ್ಪನೂ ಸ್ಕಿಪ್ ಮಾಡಬೇಡಿ. ಬೆಳ್ಳುಳ್ಳಿಗೆ ಸಂಬಂಧಪಟ್ಟ ಹಾಗೆ ಇಲ್ಲಿಯವರೆಗೆ ನಿಮಗೆ ಯಾರೂ ಹೇಳದೇ ಇರುವಂತಹ ಅತಿ ರಹಸ್ಯ ರೆಮಿಡಿಗಳನ್ನು ಈ ವಿಡಿಯೋದಲ್ಲಿ ನಾನು ನಿಮ್ಮ ಮುಂದೆ ತಗೊಂಬಂದಿದ್ದೀನಿ. ಈ ರಹಸ್ಯ ಮಾಹಿತಿಯನ್ನು ತಿಳಿಯೋದಕ್ಕಿಂತ ಮುಂಚೆ ವೀಕ್ಷಕರೇ, ನೀವೇನಾದರೂ ಜೀತ್ ಮೀಡಿಯಾ ನೆಟ್‌ವರ್ಕ್ ವಾಹಿನಿಯನ್ನು ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ ನೋಡಿ, ಅದರಲ್ಲಿ ಆಲ್ ನೋಟಿಫಿಕೇಶನ್ ಇರುತ್ತೆ, ಅದನ್ನು ಕೂಡ ಒತ್ತೋದಕ್ಕೆ ಮರಿಬೇಡಿ. ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿದರೆ ಈ ರೀತಿಯ ಕುತೂಹಲಕಾರಿ ಮಾಹಿತಿಗಳು ನಿಮ್ಮ ನೆಚ್ಚಿನ ಜೀತ್ ಮೀಡಿಯಾದಲ್ಲಿ ಅಪ್ಲೋಡ್ ಆದಾಗ ನೋಟಿಫಿಕೇಶನ್ ನಿಮಗೆ ಮೊದಲಿಗೆ ಬರುತ್ತೆ. ಬನ್ನಿ ವೀಕ್ಷಕರೇ, ಹಾಗಾದರೆ ತಡ ಮಾಡದೆ ಈ ಬೆಳ್ಳುಳ್ಳಿಯ ಅಗಾಧವಾದಂತಹ ಒಂದು ಪ್ರಚಂಡ ರೆಮಿಡಿಯನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ವೀಕ್ಷಕರೇ, ಇಲ್ಲಿ ನಾನು ಮೂರು ಉದಾಹರಣೆಗಳನ್ನ ಕೊಡ್ತೀನಿ, ಲೈವ್ ಎಕ್ಸಾಂಪಲ್ಸ್ಗಳನ್ನ ಕೊಡ್ತೀನಿ. ಅದಕ್ಕೆ ತಕ್ಕ ಹಾಗೆ ನೀವು ಈ ರೆಮಿಡಿಯನ್ನ ಯೂಸ್ ಮಾಡ್ಕೋಬಹುದು.
ಮೊದಲನೆಯದ್ದೇನಪ್ಪ ಅಂತಂದ್ರೆ, ಸುಮಾರು ಜನ ವೀಕ್ಷಕರು ಕೇಳ್ತಾ ಇದ್ರು, ಗುರುಗಳೇ ನಾನು ಆಫೀಸಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ, ಇರಬಹುದು ಖಾಸಗಿ ನೌಕರಿ ಇರಬಹುದು ಅಥವಾ ಸರ್ಕಾರಿ ನೌಕರಿ ಇರಬಹುದು, ಹೀಗೆ ನಾನು ಕಚೇರಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಆದರೆ ನನ್ನ ಕಚೇರಿಯಲ್ಲಿ ನನ್ನ ಕೆಲಸಕ್ಕೆ ಬೆಲೆ ಇಲ್ಲ, ಗೌರವ ಇಲ್ಲ. ನಾನು ಕೆಲಸ ಮಾಡ್ತೀನಿ, ಅದರ ಕ್ರೆಡಿಟನ್ನು ಬೇರೆಯವರು ತಗೋತಾರೆ, ನಾನು ಕೆಲಸ ಮಾಡ್ತೀನಿ, ಅದರ ಪ್ರತಿಫಲವನ್ನು ಬೇರೆಯವರು ಅದನ್ನು ಸಿಹಿಯನ್ನು ಉಣ್ತಾ ಇದ್ದಾರೆ, ನನಗೇನು ಅದರಿಂದ ಪ್ರತಿಫಲ ಇಲ್ಲ. ನಾನು ತುಂಬ ಡೆಡಿಕೇಟೆಡ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ, ತುಂಬ ಸಿನ್ಸಿಯರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ, ತುಂಬ ಹಾನೆಸ್ಟ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ, ಆದರೆ ನನಗೆ ಮಾತ್ರ ಅಲ್ಲಿ ಯಾಕೋ ಕೆಲಸ ಮಾಡೋದಕ್ಕೆ ಮನಸ್ಸಿಲ್ಲ, ನನಗೆ ಮ್ಯಾನೇಜ್ಮೆಂಟಿಂದ ಸಪೋರ್ಟ್ ಸಿಗ್ತಾ ಇಲ್ಲ, ಆಫೀಸಲ್ಲಿ ಶತ್ರು ಕಾಟ ಜಾಸ್ತಿ ಆಗ್ಬಿಟ್ಟಿದೆ, ಅಲ್ಲಿ ನನಗೆ ಏಳಿಗೆ ಆಗ್ತಾ ಇಲ್ಲ, ಇನ್ಕ್ರಿಮೆಂಟ್ ಇಲ್ಲ, ಅಭಿವೃದ್ಧಿ ಇಲ್ಲ, ಏನು ಮಾಡಬೇಕು ಗುರುಗಳೇನು ಪ್ರಶ್ನೆ ಸಾಕಷ್ಟು ಸಂಖ್ಯೆಯಲ್ಲಿ ಬರುತ್ತೆ. ನೀವು ಆಗ ಏನು ಮಾಡ್ಬೋದು ಅಂದರೆ ಈ ಬೆಳ್ಳುಳ್ಳಿಯ ಸಹಾಯವನ್ನು ತಗೋಬೋದು. ಹೇಗೆ ಅಂತಂದರೆ ನೋಡಿ, ಆರು ಬೆಳ್ಳುಳ್ಳಿ, ಈ ಬೆಳ್ಳುಳ್ಳಿ ಏನು ಒಂದು ಬೆಳ್ಳುಳ್ಳಿ ಕಾಣಿಸ್ತಾ ಇದೆ, ಇದರ ಒಳಗಡೆಯಿಂದ ಆರು ಬೆಳ್ಳುಳ್ಳಿ ಎಸಳುಗಳನ್ನು ತಗೋಬೇಕು. ಆ ಬೆಳ್ಳುಳ್ಳಿ ಎಸಳುಗಳನ್ನು ತೆಗೆದುಕೊಂಡು ಅದರ ಮೇಲಿನ ಸಿಪ್ಪೆಯನ್ನು ಬಿಡಿಸಬಾರದು, ಅದು ಹಾಗೇ ಇರಬೇಕು. ಬೆಳ್ಳುಳ್ಳಿ ಎಸಳನ್ನು, ಆರು ಬೆಳ್ಳುಳ್ಳಿ ಎಸಳನ್ನು ತಗೊಂಡು ಅದನ್ನು ಒಂದು ಪೇಪರಲ್ಲಿ ಕಟ್ಟಿ ನೀವೇನು ಆಫೀಸಲ್ಲಿ ಕೆಲಸ ಮಾಡಕ್ಕೆ ಕೂತ್ಕೋತೀರಾ, ಆ ನಿಮ್ಮ ವರ್ಕಿಂಗ್ ಡ್ರಾ ಏನಿರುತ್ತೆ ಅದರ ಒಳಗಡೆ ಯಾರಿಗೂ ಕಾಣದ ರೀತಿ ಬಚ್ಚಿಟ್ಟು ಬಿಡಬೇಕು. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ, ಆಫೀಸಿನಲ್ಲಿ ಇರುವಂತಹ ನೆಗೆಟಿವಿಟಿ, ನಿಮ್ಮ ಸುತ್ತ ಇರುವಂತಹ ನೆಗೆಟಿವಿಟಿ, ನಿಮ್ಮ ಎದುರುಗಡೆ ಇರುವಂತಹ ವ್ಯಕ್ತಿಗಳು ನಿಮಗೇನಾದರೂ ನೆಗೆಟಿವಿಟಿಯನ್ನು ಅವರು ಸ್ಪ್ರೆಡ್ ಮಾಡ್ತಾ ಇದ್ದಾರೆ, ನಿಮ್ಮ ಮೇಲೆ ಏನಾದರೂ ಪಿತೂರಿ ಮಾಡ್ತಾ ಇದ್ದಾರೆ, ನಿಮ್ಮ ಮೇಲೆ ಅವರು ಕಾಲು ಎಳೆದು ನಿಮ್ಮನ್ನು ಕೆಳಗೆ ಹಾಕುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ, ಹೀಗೆ ಏನಾದರೂ ನೆಗೆಟಿವಿಟಿ ಇದ್ದರೆ ನೀವು ನಿಮ್ಮ ವರ್ಕಿಂಗ್ ಟೇಬಲಲ್ಲಿ ಇಟ್ಟಂತಹ ಬೆಳ್ಳುಳ್ಳಿಯ ಎಸಳುಗಳು ಅದನ್ನು ಹಾಗೇ ಎಳೆಯುತ್ತೆ. ತುಂಬ ಪವರ್ಫುಲ್ ಆಗಿ ವರ್ಕ್ ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆ ನಿಮ್ಮ ಮನಸ್ಸಿಗೆ ಬರುತ್ತೆ, ಗುರುಗಳೇ ಆ ಒಂದು ನನ್ನ ವರ್ಕಿಂಗ್ ಡ್ರಾದಲ್ಲಿ ಇಟ್ಟಂತಹ ಬೆಳ್ಳುಳ್ಳಿಯನ್ನ ನಾನು ಯಾವಾಗ ಚೇಂಜ್ ಮಾಡಬೇಕು? ಹೌದು, ಅದಕ್ಕೂ ಉತ್ತರ ಹೇಳ್ತೀನಿ. ನೀವು ನಿಮ್ಮ ವರ್ಕಿಂಗ್ ಟೇಬಲಲ್ಲಿ ಇಟ್ಟಂತಹ ಬಚ್ಚಿಟ್ಟಂತಹ ಬೆಳ್ಳುಳ್ಳಿ ಎಸಳನ್ನ ಪ್ರತಿ ಅಮಾವಾಸ್ಯೆ ಪ್ರತಿ ಹುಣ್ಣಿಮೆಗೆ ಆ ಪೇಪರ್ ಸಮೇತ ಬೆಳ್ಳುಳ್ಳಿಗಳನ್ನ ಯಾವುದಾದ್ರೂ ಮರದ ಕೆಳಗಡೆ ಎಸ್ದು ಬಿಡಿ, ಮುಗೀತು. ಮತ್ತೆ ಫ್ರೆಶ್ ಆಗಿ ಬೆಳ್ಳುಳ್ಳಿ ಎಸಳನ್ನ ತಗೊಳ್ಳೋದು, ಆ ಪೇಪರಲ್ಲಿ ಸುತ್ತೋದು, ನಿಮ್ಮ ವರ್ಕಿಂಗ್ ಡ್ರಾ ಒಳಗಡೆ ಯಾರಿಗೂ ಕಣ್ಣಿಗೆ ಕಾಣದ ಹಾಗೆ ಅದನ್ನ ಬಚ್ಚಿಡೋದು. ಈ ರೀತಿ ಮಾಡೋದ್ರಿಂದ ಆಫೀಸಲ್ಲಿ ಇರುವಂತಹ ಕಿರಿಕಿರಿಗಳು ಸಾಕಷ್ಟು ಪ್ರಮಾಣದಲ್ಲಿ ಕಡಿಮೆ ಆಗ್ತಾ ಬರುತ್ತೆ, ನಿಮ್ಮ ಕೆಲಸಕ್ಕೆ ಮನ್ನಣೆ ಸಿಗ್ತಾ ಬರುತ್ತೆ, ಇನ್ಕ್ರಿಮೆಂಟ್ ಆಗುತ್ತೆ, ಪ್ರಮೋಷನ್ ಆಗುತ್ತೆ, ಶತ್ರು ಕಾಟ ಕಡಿಮೆ ಆಗುತ್ತೆ. ಇದು ಬೆಳ್ಳುಳ್ಳಿ ಮಾಡುವ ಚಮತ್ಕಾರ. ಇನ್ನ ಎರಡನೇದ್ದೇನಪ್ಪ ಅಂದ್ರೆ, ಎರಡನೇ ಪ್ರಶ್ನೆ ಏನ್ ಕೇಳ್ತಾ ಇರ್ತಾರೆ ಅಂದ್ರೆ, ಗುರುಗಳೇ ವ್ಯಾಪಾರ ಅಭಿವೃದ್ಧಿ ಆಗ್ತಾ ಇಲ್ಲ, ವ್ಯಾಪಾರ ಅಭಿವೃದ್ಧಿ ಆಗ್ತಾ ಇಲ್ಲ ಅನ್ನುವಂತಹ ಒಂದು ಇದಕ್ಕೆ ನಿಮಗೆ ನೋಡಿ ವೀಕ್ಷಕರೇ, ಮನೆ ಇರಬಹುದು, ಒಂದು ಕಚೇರಿ ಇರಬಹುದು, ವ್ಯಾಪಾರ ಅಭಿವೃದ್ಧಿಗಿರಬಹುದು.
ಲಕ್ಷ್ಮೀ ಶ್ರೀ ಚಕ್ರ ಯಂತ್ರ ಅಂತ ಏನಿದೆ, ಈಗ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಾ ಇದೆ, ನಾನು ಅದನ್ನು ಕೈಯಲ್ಲಿ ಹಿಡ್ಕೊಂಡಿರುವಂಥ ಫೋಟೋ ಕೂಡ ಕಾಣಿಸ್ತಾ ಇದೆ ನಿಮಗೆ. ಇದನ್ನ ಮನೆಗೆ ತರಿಸಿ, ನಿಮ್ಮ ವ್ಯಾಪಾರದ ಸ್ಥಳಕ್ಕೆ ತರಿಸಿ ಇದನ್ನಿಟ್ಟು ಪೂಜೆ ಮಾಡೋದ್ರಿಂದ ನಿಮಗೆ ದಿನದಿಂದ ದಿನಕ್ಕೆ ಸಾಕಷ್ಟು ಅಭಿವೃದ್ಧಿ ಆಗುತ್ತೆ, ಸಾಕಷ್ಟು ಹಣ ಹರಿದು ಬರುತ್ತೆ. ನೀವು ಜೀವನದಲ್ಲಿ ಸಕಲ ಸೌಭಾಗ್ಯ ಸಂಪತ್ತುಗಳನ್ನು ಕಾಣ್ತೀರಾ, ಶತ್ರು ಕಾಟನೇ ಇರೋದಿಲ್ಲ. ಬುಕ್ ಮಾಡ್ಕೋಬೇಕಾ? ಇನ್ನೂ ಒಂದ್ಸಲ ನಂಬರ್ ತೋರಿಸ್ತೀನಿ. ಆ ವಾಟ್ಸಪ್ ನಂಬರ್ಗೆ ರಿಕ್ವೆಸ್ಟ್ ಹಾಕಿ, ಗುರುಗಳು ಹೇಳಿದಂಥ ಶ್ರೀಚಕ್ರ ನಮಗೆ ಬೇಕು ಅಂತ ಹೇಳಿ ಮನೆಗೆ ತರಿಸಿ. ಕೇವಲ ಒಂದೇ ತಿಂಗಳಲ್ಲಿ ಮೆಸೇಜ್ ಮಾಡ್ತೀರಾ, ಗುರುಗಳೇ ಶ್ರೀಚಕ್ರ ನಮ್ಮ ಮನೆಗೆ ಬಂತು, ನನ್ನ ಜೀವನವೇ ಬದಲಾಗಿದೆ, ಅಷ್ಟು ಶಕ್ತಿ ಇರುತ್ತೆ. ನಾನೇ ನನ್ನ ಕೈಯಾರೆ ಖುದ್ದಾಗಿ ಕೂತ್ಕೊಂಡು ನಮ್ಮ ಅರ್ಚಕರ ತಂಡ ಸುಮಾರು ಮೂವತ್ತರಿಂದ ನಲವತ್ತು ಜನ ಅರ್ಚಕರ ತಂಡ ಕೂತು ಹಗಲು ರಾತ್ರಿ ಹತ್ತು ಲಕ್ಷ ಸಿದ್ಧಿ ಜಪ ಮಾಡಿ ಕಳಿಸ್ತೀವಿ. ಅದನ್ನ ಮನೆಗೆ ತರಿಸ್ಕೊಳ್ಳೋದಕ್ಕೆ ಮರಿಬೇಡಿ. ಹಾ ವೀಕ್ಷಕರೇ, ನಾನು ಹೇಳ್ತಾ ಇದ್ದೆ, ಆ ಬಿಸ್ನೆಸ್ ವ್ಯಾಪಾರಕ್ಕೆ ಸಂಬಂಧಿಸಿದ ಹಾಗೆ ಕೆಲವೊಂದು ಕಂಪ್ಲೇಂಟ್ಸ್ ಇರುತ್ತೆ. ಬೆಳ್ಳುಳ್ಳಿ ಅಂತ, ಆ ಬೆಳ್ಳುಳ್ಳಿಯನ್ನ ವ್ಯಾಪಾರಸ್ಥರು ಏನ್ ಮಾಡಬೇಕು ಅಂತಂದ್ರೆ, ಆರು ಬೆಳ್ಳುಳ್ಳಿ ಎಸಳುಗಳು ಆರು ಬೆಳ್ಳುಳ್ಳಿ ಎಸಳುಗಳನ್ನ ತೆಗೆದುಕೊಂಡು ಪೇಪರಲ್ಲಿ ಸುತ್ತಿ ನಿಮ್ಮ ಕ್ಯಾಶ್ ಬಾಕ್ಸ್ ಅಲ್ಲಿ ಇಟ್ಟುಬಿಡಬೇಕು, ಯಾರಿಗೂ ಕಾಣದ ಹಾಗೆ. ಅದೇನ್ ಮಾಡುತ್ತೆ ಅಂತಂದ್ರೆ, ನೆಗೆಟಿವಿಟಿ, ಯಾರಾದ್ರೂ ಏನಾದ್ರೂ ಕಣ್ದೃಷ್ಟಿ ಮಾಡಿದ್ರೆ ಅಥವಾ ಕಸ್ಟಮರ್ ಕೆಟ್ಟ ಉದ್ದೇಶದಿಂದ ಬಂದ್ರೆ ಆ ಎಲ್ಲ ನೆಗೆಟಿವ್ ಎನರ್ಜಿಯನ್ನು ಅದು ಹೀರ್ಕೊಳ್ಳುತ್ತೆ. ಹದಿನೈದು ದಿವಸಕ್ಕೊಮ್ಮೆ, ಹುಣ್ಣಿಮೆಗೊಮ್ಮೆ, ಅಮಾವಾಸ್ಯೆಗೊಮ್ಮೆ ನೀವು ಕ್ಯಾಶ್ ಬಾಕ್ಸಲ್ಲಿ ಇಟ್ಟಂತಹ ಬೆಳ್ಳುಳ್ಳಿ ಎಸಳುಗಳನ್ನ ಮರದ ಕೆಳಗಡೆ ಹಾಕಿ ಫ್ರೆಶ್ ಆಗಿಡಿ. ಇದು ವ್ಯಾಪಾರಸ್ಥರಿಗೆ ಹೆಲ್ಪ್ ಆಗುತ್ತೆ, ವ್ಯಾಪಾರ ಡೆವಲಪ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಮೂರನೆಯದ್ದೇನಪ್ಪ ಅಂತಂದ್ರೆ, ಮನೆಗೂ ಕೂಡ ಯೂಸ್ ಮಾಡ್ಬೋದು. ಮನೆಗೆ ಯಾವ ಥರ ಯೂಸ್ ಮಾಡ್ಬೋದು ಅಂತಂದ್ರೆ, ಆರು ಬೆಳ್ಳುಳ್ಳಿ ಎಸಳುಗಳನ್ನ ಸುಲಿದ್ಬಿಟ್ಟು ನಿಮ್ಮ ಮನೆಯ ಮುಖ್ಯ ದ್ವಾರ, ಮೇನ್ ಡೋರ್ ಮೇನ್ ಡೋರ್ ಏನಿರುತ್ತಲ್ಲ, ಅಲ್ಲಿ ನೀವು ಡೋರ್ ಮ್ಯಾಟ್ ಹಾಕಿರ್ತೀರ. ಆ ಡೋರ್ ಮ್ಯಾಟ್ ಕೆಳಗಡೆ ಈ ಆರು ಬೆಳ್ಳುಳ್ಳಿ ಎಸಳುಗಳನ್ನ ಬಚ್ಚಿಡಬೇಕು. ಇದನ್ನು ಕೂಡ ನೀವು ಹದಿನೈದು ದಿವಸಕ್ಕೊಂದ್ಸಲ, ಹುಣ್ಣಿಮೆಗೆ ಅಮಾವಾಸ್ಯೆಗೊಂದ್ಸಲ ಇದನ್ನ ಚೇಂಜ್ ಮಾಡಿ ಹೊರಗೆ ಮರದ ಕೆಳಗಡೆ ಹಾಕಬೇಕು. ಡೈಲಿ ನೀವು ಕಸ ಗುಡಿಸ್ಬೇಕಾದ್ರೆ ಆ ಮ್ಯಾಟನ್ನು ಎತ್ತುತ್ತೀರಾ, ಬೆಳ್ಳುಳ್ಳಿ ಎಸಳು ಸ್ವಲ್ಪ ಸೈಡ್ಗಿಟ್ಟು ಕಸ ಗುಡಿಸ್ಕೊಂಡು ಮತ್ತೆ ಆ ಬೆಳ್ಳುಳ್ಳಿ ಎಸಳನ್ನ ಡೋರ್ ಮ್ಯಾಟ್ ಕೆಳಗಡೆ ಇಟ್ಟುಬಿಡಬೇಕು. ಮನೆಯಿಂದ ಹೊರಗಡೆ ಹೋದಂಥವ್ರು ಮನೆ ಒಳಗಡೆ ಬರಬೇಕಾದ್ರೆ, ಅಂದ್ರೆ ಈಗ ಕೆಲ್ಸಕ್ಕೆ ಹೋಗಿರ್ತಾರೆ, ಬೆಳಗ್ಗೆ ಹೋದವರು ಸಂಜೆ ಬರ್ತಾರೆ ಆ ಥರ, ಅಥವಾ ಮಕ್ಕಳು ಸ್ಕೂಲ್ಗೆ ಹೋಗಿರ್ತಾರೆ ಬರ್ತಾರೆ, ಕಾಲೇಜ್ಗೆ ಹೋಗಿರ್ತಾರೆ ಬರ್ತಾರೆ. ಹೊರಗಡೆಯಿಂದ ಬಂದಾಗ ಅವರ ಮೈಯಲ್ಲಿ ನೆಗೆಟಿವ್ ಎನರ್ಜಿ ಅಟ್ರಾಕ್ಟ್ ಆಗಿರುತ್ತೆ. ಅವ್ರಿಗೆ ಹೇಳಿ ಆ ಮ್ಯಾಟ್ ಮೇಲೆ ಜಸ್ಟ್ ಒಂದು ಹತ್ತು ಸೆಕೆಂಡ್ ಸ್ವಲ್ಪ ಹೀಗೆ ನಿಂತ್ಬಿಟ್ಟು ಒಂದು ಸ್ವಲ್ಪ ಹೋಲ್ಡ್ ಮಾಡಿ ಆಮೇಲೆ ಒಳಗಡೆ ಬರಕ್ಕೆ ಹೇಳಿ. ಆ ರೀತಿ ಆಗೋದ್ರಿಂದ ಏನಾಗುತ್ತೆ ಅಂದರೆ, ದಿನ ಪೂರ್ತಿ ಅವರಿಗೆ ಏನು ನೆಗೆಟಿವ್ ಎನರ್ಜಿ ಅಟ್ರಾಕ್ಟ್ ಆಗಿರುತ್ತೆ, ಆ ಮ್ಯಾಟ್ ಕೆಳಗಡೆ ಇರುವಂಥ ಬೆಳ್ಳುಳ್ಳಿ ಅದನ್ನು ಸೆಳ್ಕೊಳ್ಳುತ್ತೆ. ಆಗ ಅವರು ಒಳಗಡೆ ಬಂದಾಗ ಅವ್ರಿಗೆ ಆ ನೆಗೆಟಿವ್ ಎನರ್ಜಿ ಹಾಗೇ ಹೊರಟು ಹೋಗಿರುತ್ತೆ, ಫ್ರೆಶ್ ಆಗಿ ಫೀಲ್ ಆಗುತ್ತೆ. ಹದಿನೈದು ದಿವಸಕ್ಕೊಂದ್ಸಲ ಡೋರ್ ಮ್ಯಾಟ್ ಕೆಳಗಡೆ ಇಟ್ಟಂಥ ಬೆಳ್ಳುಳ್ಳಿಯನ್ನು ಮರದ ಕೆಳಗಡೆ ಎಸ್ದು ಬಿಡಿ. ಇದರಿಂದ ಮನೆಯಲ್ಲಿ ಸಾಕಷ್ಟು ನೆಮ್ಮದಿ ಇರುತ್ತೆ, ಅಭಿವೃದ್ಧಿ ಇರುತ್ತೆ. ಕೇವಲ ಹೊರಗಡೆ ಹೋದಂಥ ಸದಸ್ಯರು ಅದ್ರ ಮೇಲೆ ನಿಂತು ಒಳಗಡೆ ಬರೋದಷ್ಟೇ ಅಲ್ಲ, ಅಕಸ್ಮಾತ್ ಯಾರಾದರೂ ನಿಮ್ಮ ವಿರುದ್ಧ ಪಿತೂರಿ ಮಾಡಿ ಕೆಟ್ಟ ಕಣ್ಣು ದೃಷ್ಟಿ ಅಥವಾ ನೆಗೆಟಿವ್ ಎನರ್ಜಿ ಒಳಗಡೆ ಬಿಡಕ್ಕೆ ನೋಡಿದರೆ ನಿಮ್ಮ ಮನೆ ಒಳಗಡೆ, ಮ್ಯಾಟ್ ಕೆಳಗಡೆ ಇರುವಂಥ ಬೆಳ್ಳುಳ್ಳಿ ಏನು ಮಾಡುತ್ತೆ, ಆ ನೆಗೆಟಿವ್ ಎನರ್ಜಿಯನ್ನು ಪಟ್ಟಂತ ಎಳ್ಕೊಳ್ಳುತ್ತೆ, ಒಳಗಡೆ ಬರಕ್ ಬಿಡಲ್ಲ. ಮೂರು ರಹಸ್ಯ ಮಾಹಿತಿಗಳನ್ನು, ನಿಮಗೆ ಗೊತ್ತಿಲ್ಲದ ಮಾಹಿತಿಯನ್ನು ಹೇಳಿದ್ದೀನಿ. ಈ ವಿಡಿಯೋವನ್ನು ನಿಮ್ಮೊಟ್ಟಿಗೆ ಇಟ್ಕೊಳ್ಳೋದು ಬೇಡ. ಈಗಲೇ ಈ ವಿಡಿಯೋಗೆ ಲೈಕ್ ಮಾಡಿ, ಎಲ್ಲರೊಂದಿಗೂ ಪ್ರಸಾರ ಪ್ರಚಾರ ಮಾಡಿ. ವೀಕ್ಷಕರೇ, ನೀವು ನಿಮ್ಮ ಜಾತಕವನ್ನು ನನ್ನೊಟ್ಟಿಗೆ ಅಂದರೆ ಸುಧೀಂದ್ರ ದೇಶಪಾಂಡೆ ಗುರುಜಿ ಜೊತೆಗೆ ಪರಿಶೀಲನೆ ಮಾಡಿಸ್ಕೋಬೇಕಾ? ಫೋನ್ ಅಪಾಯಿಂಟ್ಮೆಂಟ್ ತಗೋಬೇಕಾ? ಖಂಡಿತವಾಗಿ ನೀವೇನಾದರೂ ದೂರವಾಣಿಯಲ್ಲಿ ಅಪಾಯಿಂಟ್ಮೆಂಟನ್ನು ಬುಕ್ ಮಾಡಿಕೊಂಡ್ರೆ ನಾನು ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡಿ ದಶೆ ಭುಕ್ತಿ ಪ್ರಕಾರ ರೆಮಿಡಿಯನ್ನು ಹೇಳ್ಕೊಡ್ತೀನಿ. ಆ ರೆಮಿಡಿಗಳು ಹೆಂಗಿರುತ್ತೆ ಅಂದರೆ ಜೀವನವನ್ನೇ ಬದಲಿಸುತ್ತೆ. ಅಪಾಯಿಂಟ್ಮೆಂಟ್ ತಗೊಳ್ಳೋದಕ್ಕೆ ಈಗ ಸ್ಕ್ರೀನ್ ಮೇಲೆ ನಂಬರ್ ಡಿಸ್ಪ್ಲೇ ಆಗ್ತಾ ಇದೆ, ಅದಕ್ಕೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ನಮ್ಮ ತಂಡ ಅಪಾಯಿಂಟ್ಮೆಂಟ್ ತಗೊಳ್ಳೋದಕ್ಕೆ ನಿಮಗೆ ಸಹಾಯ ಸಹಕಾರ ಮಾಡುತ್ತೆ. ವೀಕ್ಷಕರೇ, ಮತ್ತೊಂದು ರೆಮಿಡಿ, ನೇಚರಲ್ಲಿ ಅದ್ಭುತವಾದಂತಹ ಪ್ರಕೃತಿ ದತ್ತ ರೆಮಿಡಿಯನ್ನು ತಗೊಂಡು ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ನಿಮ್ಮ ಮುಂದೆ ಮುಂದಿನ ಸಂಚಿಕೆಯಲ್ಲಿ ಹಾಜರಾಗ್ತೀನಿ. ಅಲ್ಲಿಯವರೆಗೂ ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ. ನಮಸ್ಕಾರ ವೀಕ್ಷಕರೇ.
ಜೀತ್ ಮೀಡಿಯಾ ನೆಟ್‌ವರ್ಕ್ ಎಂದೆಂದಿಗೂ ನಿಮ್ಮೊಂದಿಗೆ.